ಯಾವುದೇ ಕಾರಣಕ್ಕೂ ಒಂದೇ ಒಂದು ಗಾಡಿನೂ ಕೂಡ ಈಚೆ ಬರಲ್ಲ. ಈ ರಾಜಕಾರಣಿಗಳ್ದು ಏನಂದರೆ ಅಧಿಕಾರದಲ್ಲಿ ಇದ್ದಾಗ ಒಂಥರ, ಅಧಿಕಾರ ಇಲ್ಲದೇ ಇರುವಾಗ ಒಂಥರ. ಎಲ್ಲರೂ ಕೂಡ ಕೆಂಡಾಮಂಡಲಾಗಿದ್ದಾರೆ. ನಾವು ಆಶ್ವಾಸನೆಗಳು ಈ ಸರಿ ಬೆಲೆ ಕೊಡೋದು ಇಲ್ಲ.
ಆಗಸ್ಟ್ 5ರಂದು ಮತ್ತೆ ಸಾರಿಗೆ ನೌಕರರು ಸರ್ಕಾರದ ವಿರುದ್ಧ ಮುಷ್ಕರವನ್ನು ಮಾಡಲಿಕ್ಕೆ, ಹೋರಾಟವನ್ನು ನಡೆಸಲಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ AITUCಯ ಸಂಘಟನೆಯ ಮುಖ್ಯಸ್ಥರು, ಸದಸ್ಯರು ಆಗಿರುವಂತಹ ರಾಜುಗೌಡರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರೊಂದಿಗೆ ನೇರವಾಗಿ ಮಾತನಾಡೋಣ. ಯಾವ ರೀತಿಯಾಗಿ ಮುಷ್ಕರಕ್ಕೆ ತಯಾರಿ ನಡೆಸಿದ್ದಾರೆ, ಸರ್ಕಾರದ ಮುಂದೆ ಅವರ ಬೇಡಿಕೆಗಳು ಏನೇನು ಕೇಳೋಣ ಬನ್ನಿ. ಸರ್, ಏನ್ ಹೇಳ್ತೀರಾ? ಈಗ ಮುಷ್ಕರ ಮಾಡ್ಲಿಕ್ಕೆ ಮುಂದಾಗಿದ್ದೀರಾ, ಎಸ್ಮಾ ಜಾರಿಯನ್ನ ಮಾಡಿದೆ ಸರ್ಕಾರ, ಮುಷ್ಕರವನ್ನ ಮಾಡ್ತೀರಾ, ಕೈ ಬಿಡ್ತೀರಾ, ಅಥವಾ ಬೇಡಿಕೆಗಳು ಏನೇನಿದೆ ಅನ್ನುವಂಥದ್ದು?
ಈಗ ಎಸ್ಮಾ ಅನ್ನೋದು ಇದು ಸುಮಾರು ಒಂದು 20 ವರ್ಷದಿಂದನೂ ಅದು 6 ತಿಂಗಳಿಗೆ ಒಂದ್ಸರಿ ರಿನ್ಯೂವಲ್ ಮಾಡ್ತಾಯಿದ್ದಾರೆ ಅಷ್ಟೇ. ಅದೇನು ಹೊಸ್ದಾಗಿ ಬಂದಿರೋದಲ್ಲ. ಅದೇನಾಗಿದೆ ಅಂದರೆ ಈಗ ನಾವು ಹೋರಾಟ ಸ್ಟಾರ್ಟ್ ಮಾಡಿರೋದಕ್ಕೂ ಅದನ್ನ ಎಸ್ಮಾ 6 ತಿಂಗಳಿಗೆ ರಿನ್ಯೂವಲ್ ಆಗಿರೋದಕ್ಕೂ ಒಂದೇ ಆಗಿರೋದ್ರಿಂದ ಅದು ಜನಗಳಿಗೆ ಏನಾಗಿದೆ, ಎಸ್ಮಾ ಕಾಯ್ದೆನೇ ಜಾರಿಗೆ ತಂದರು ಅನ್ನಂಗಾಗಿದೆ. ಅದು ಅವತ್ತಿಂದ ರಿನ್ಯೂವಲ್ ಆಗ್ತಾಯಿದೆ, ಮುಂದೆ 6 ತಿಂಗಳಿಗೆ ಒಂದ್ಸರಿ ರಿನ್ಯೂವಲ್ ಆಗಿ ಹೋಗ್ತಾ ಇದೆ. ಅಂದರೆ ಹೋರಾಟದ ಯಾವುದೇ ಕಾರಣಕ್ಕೂ ಕೂಡ ಹೋರಾಟ ನಿಲ್ಲಿಸೋ ಇದೇ ಇಲ್ಲ, ಹೋರಾಟ ಮಾಡೇ ಮಾಡ್ತೀವಿ.
ಮುಷ್ಕರಕ್ಕೆ ಹಾಗಾದ್ರೆ ಎಸ್ಮಾ ಅಡ್ಡಿ ಬರಲ್ಲ ಅಂತ ಹೇಳ್ತೀರಾ? ಹಾಗಾದ್ರೆ ಯಶಸ್ವಿ ಆಗುತ್ತೆ ಅಂತ ಹೇಳ್ತೀರಾ ಮುಷ್ಕರ?
ಇದುವರೆಗೂ ಯಾವುದೇ ಸರ್ಕಾರ ಬಂದರೂ ಕೂಡ BJP ಬಂದಿದೆ, ದಳ ಬಂದಿದೆ, ಕಾಂಗ್ರೆಸ್ ಬಂದಿದೆ, ಸಾರಿಗೆ ನೌಕರರ ಹೋರಾಟದಲ್ಲಿ ಯಾವಾಗಲೂ ಕೂಡ ಎಸ್ಮಾನ ಕಾಯ್ದೆ ಜಾರಿಗೆ ತಂದಿಲ್ಲ. ಅದನ್ನು ತರ್ತೀವಿ ತರ್ತೀವಿ ಅಂತಾರೆ, ಅದ್ರ ಕಾನೂನಿದೆ ಅಷ್ಟೇ. ಯಾವುದೇ ರೀತಿ ಆಕ್ಷನ್ ಕೂಡ ಆಗಿಲ್ಲ, ಕಾನೂನು ಕೂಡ ಜಾರಿಗೆ ತಂದಿಲ್ಲ. ಅದು ನಡ್ಕೊಂಡು ಬರ್ತಾಯಿದೆ ಆವಾಗಿಂದಲೂ. ನಾವು ಹೋರಾಟ ಮಾಡ್ತಲೇ ಇದ್ದೀವಿ. 12ರಲ್ಲೂ ಕೂಡ ಮಾಡಿದ್ದೀವಿ, 16ರಲ್ಲೂ ಕೂಡ ಮಾಡಿದ್ದೀವಿ, 20ರಲ್ಲೂ ಕೂಡ ಕೆಲವರು ನಾಯಕರು ಮಾಡಿದ್ದಾರೆ. ಆದರೆ ಯಾವುದೇ ಆಕ್ಷನ್ ಆಗಿಲ್ಲ. ಹೋರಾಟಗಳಂತೂ ಸಕ್ಸಸ್ ಆಗಿದೆ ಇಲ್ಲಿವರೆಗೂ. ಆ ರೀತಿ ಮಾಡ್ಕೊಂಬಂದಿದ್ದೀವಿ. ಏನು ಇವಾಗ ಹೋರಾಟಕ್ಕೆ ಒಂದು ಕರೆ ಕೊಟ್ಟಿದ್ದೀವಿ, ಆಗಸ್ಟ್ 5ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಒಂದೇ ಒಂದು ಗಾಡಿನೂ ಕೂಡ ಈಚೆ ಬರಲ್ಲ. ಎಲ್ಲ ನೌಕರರು ಕೂಡ ರೊಚ್ಚಿಗೆದ್ದಿದ್ದಾರೆ. ಆ ಹೋರಾಟ ಮಾಡಲೇಬೇಕು. ಅವತ್ತು ಕೊಟ್ಟಂಥ ಸ್ಟೇಟ್ಮೆಂಟು ಒಬ್ಬ ಕ್ಲಾಸು 1 ಆಫೀಸರಿಂದ ಹಿಡಿದು ಸೀನಿಯರ್ ಆಫೀಸಿಂದ ಹಿಡಿದು ಬಿಲೋ ಅಟೆಂಡರ್ವರೆಗೂ ಕೂಡ ಎಲ್ರಿಗೂ ಕೂಡ ಕೋಪ ಬಂದಿದೆ. ಸಿದ್ದರಾಮಯ್ಯನವರು ಮಾಡಿರೋ ಮಾತುಗಳು ಎಲ್ರಿಗೂ ಕೂಡ ಕೆಂಡಾಮಂಡಲವಾಗಿದೆ. ಅದರಿಂದ ಹೋರಾಟಕ್ಕೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಹೋರಾಟ ಆಗೇ ಆಗುತ್ತೆ, ಸಕ್ಸಸ್ ಆಗುತ್ತೆ. ಅಷ್ಟರೊಳಗೆ ಏನಾರ ಸಿದ್ದರಾಮಯ್ಯನವರು ಮನಸ್ಸು ಮಾಡಿ ಕರೆದು ಮಾತಾಡಿದರೆ ಹೋರಾಟ ನಿಲ್ಲುತ್ತೆ. ಈ ಹೋರಾಟ ಸಿದ್ದರಾಮಯ್ಯನವ್ರ ಕೈಲಿದೆ. ಹೋರಾಟ ಬೇಕೋ ಬೇಡೋ ಅನ್ನೋದನ್ನು ಅವರು ತೀರ್ಮಾನ ಮಾಡಬೇಕು.
ಓಕೆ, ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯ ಅವರು ಕೂಡ ನೀವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ, ಅಂದ್ರೆ ಕಳೆದ 3-4 ವರ್ಷಗಳ ಹಿಂದೆ ಇದೇ ರೀತಿಯಾದ ಪ್ರತಿಭಟನೆ ಮುಷ್ಕರನ ಮಾಡಿದ್ರಿ. ಆ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಅಥವಾ ಪ್ರತಿಭಟನೆಗೆ ಭಾಗವಹಿಸಿದ್ರು, ನಿಮಗೊಂದಷ್ಟು ಆತ್ಮವಿಶ್ವಾಸ ಅಥವಾ ಭರವಸೆಗಳನ್ನು ಕೊಟ್ಟಿದ್ರು. ಆದ್ರೆ ಈಗ ಹೇಳ್ತಿರೋದು ನೋಡಿದ್ರೆ ಒಂದ್ ರೀತಿಯಾಗಿ ಅವಾಗೊಂದ್ ಮಾತು ಇವಾಗೊಂದ್ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ ಅಂತನಾ ಅಥವಾ ಹೇಗೆ ಅಂತ?
ಅಂದರೆ ಈ ರಾಜಕಾರಣಿಗಳ್ದು ಏನಂದರೆ ಅಧಿಕಾರದಲ್ಲಿ ಇದ್ದಾಗ ಒಂಥರ, ಅಧಿಕಾರ ಇಲ್ಲದೇ ಇರುವಾಗ ಒಂಥರ. ಅವ್ರ ಅಧಿಕಾರದಲ್ಲಿ ಇದ್ದಾಗ ನಮ್ಮ ಯಡಿಯೂರಪ್ಪನವ್ರಿಗೆ ಹೇಳಿದರು, ಕುರ್ಚಿ ಶಾಶ್ವತವಲ್ಲ ಯಡಿಯೂರಪ್ಪ ಅಂತ ಏರು ಧ್ವನಿಯಲ್ಲಿ ಕೂಗಾಡಿ ಟೇಬಲ್ ಗುದ್ದಿ ಮಾತಾಡಿದರು. ಆದರೆ ಇವತ್ತು ನಮ್ಮ ಜನ ಅವರಿಗೆ ರಿಪೀಟ್ ಮಾಡ್ತಾಯಿದ್ದಾರೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನಿದೆ ಅದನ್ನು ಇವತ್ತು ಸಿದ್ದರಾಮಯ್ಯಗೆ ಮುಟ್ಟೋವರೆಗೂ ಕೂಡ ಅದನ್ನು ರಿಪೀಟ್ ಮಾಡಿ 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 ಆಗ್ತಾಯಿದ್ದಾರೆ. ಸಿದ್ದರಾಮಯ್ಯಗೆ ಈ ಜನಗಳ ಶಾಪ ತಟ್ಟುತ್ತೆ. ಇಲ್ಲ, ಇಷ್ಟರೊಳಗಡೆ ನಮ್ಮ ಸಮಸ್ಯೆನ ಬಗೆಹರಿಸ್ಬೇಕು, ಬಗೆಹರಿಸ್ತಾರೆ ಅನ್ನೋ ಒಂದು ಆಶ್ವಾಸನೆಯಲ್ಲಿ ಮುಂದೆ ಹೋಗ್ತಿದ್ದೀವಿ. ಅವ್ರು ಬಗೆಹರಿಸಿಲ್ಲ ಅಂದರೆ ಹೋರಾಟ ಶತಸಿದ್ಧ ಹೋರಾಟ ಆಗೇ ಆಗುತ್ತೆ. ಇದಕ್ಕೆ ಕಾರಣರು ಸರ್ಕಾರ ಆಗುತ್ತೆ, ಸಿದ್ದರಾಮಯ್ಯ ಕಾರಣರಾಗ್ತಾರೆ, ಕಾರ್ಮಿಕರಲ್ಲ, ಸಂಘಟನೆಗಳಲ್ಲ ಅನ್ನೋ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸರ್ಕಾರದ ಮುಂದೆ ಮುಷ್ಕರದ ಸಂದರ್ಭದಲ್ಲಿ ನಿಮ್ಮ ಬೇಡಿಕೆಗಳು ಏನೇನು ಅನ್ನುವಂಥದ್ದು, ಮೊದಲನೇ ಹಂತದಲ್ಲಿ ನಿಮ್ಮ ಬೇಡಿಕೆಗಳು ಸರ್ಕಾರದ ಮುಂದೆ ಏನಿದೆ, ಯಾವುದಕ್ಕೆ ಒತ್ತಾಯ ಮಾಡ್ತಿದ್ದೀರಾ, ಫಸ್ಟ್ ಪ್ರಿಫರೆನ್ಸ್ ಯಾವ್ದು ಕೊಡ್ತಾ ಇದ್ದೀರಾ ಅಂತ?
ಫಸ್ಟ್ ಪ್ರಿಫರೆನ್ಸು ನಾವು ಡಿಸೆಂಬರ್ 31ನೇ ತಾರೀಕು ಸ್ಟ್ರೈಕ್ ಮಾಡೋದಕ್ಕೆ ಕರೆ ಕೊಟ್ಟಿದ್ದು. ಆವಾಗ ಪತ್ರ ಮುಖಾಂತರ ಅವರು ಕೊಟ್ಟರು ನಮ್ಗೆ ಆಶ್ವಾಸನೆ, ಮುಖ್ಯಮಂತ್ರಿಗಳೇ ನೇರವಾಗಿ ಕೊಟ್ಟಿರೋದ್ರಿಂದ ಆ ಟೈಮಲ್ಲಿ ನಾವು ವಾಪಸ್ ತಗೊಂಡು, ಆನಂತರದಲ್ಲಿ 3 ತಿಂಗಳಾದರೂ ಮಾತುಕತೆ ಕರೀಲಿಲ್ಲ. ಆನಂತರದಲ್ಲಿ ಮತ್ತೆ ಕರೆದ್ರು. ಮತ್ತೆ ಕರೆದಾಗ ಏನಾಯಿತು, ನಾವು ಇದಕ್ಕೆ ಮುಖ್ಯಮಂತ್ರಿ ಮುಂದೆ ಮನೆ ಮುಂದೆ ಧರಣಿ ಮಾಡ್ತೀವಿ ಅಂತ ಒಂದು ನೋಟಿಸ್ ಕೊಟ್ಟಾಗ ಆವಾಗ ಕರೆದ್ರು ಮಾತುಕತೆಗೆ. ಕರೆದಾಗ ಮತ್ತೆ ಟೈಮ್ ತೊಗೊಂಡ್ರು, ಅದು ಸಮಸ್ಯೆ ಬಗೆಹರಿಲಿಲ್ಲ. ಆಗಸ್ಟ್ ಇದು ಏಪ್ರಿಲ್ 15ನೇ ತಾರೀಕು ಕರೆದ್ರು. ಅವತ್ತೊಂದು ಆಶ್ವಾಸನೆ ಕೊಟ್ಟರು. ಎಲ್ಲ ಕಾರ್ಮಿಕರು ಕೂಡ ಒಂದು ಭಾಳ ಉತ್ಸಾಹಕರಿದ್ದರು, ಮುಖ್ಯಮಂತ್ರಿಗಳು ಮಾಡೇ ಮಾಡ್ತಾರೆ, ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಆಶ್ವಾಸನೆ ಕೊಟ್ಟರು. ಅಧಿಕಾರಿಗಳ ಜೊತೆ ನಾವು ಮಾತಾಡಿ ಆನಂತರದಲ್ಲಿ ನಿಮಗೆ ಕರೆದು ಮಾತಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಒಂದು ಆಶ್ವಾಸನೆ ಕೊಟ್ಟರು. ಆದರೆ ಈ ಒಂದು ಜುಲೈ 4ನೇ ತಾರೀಕು ನಡೆದ್ರಲ್ಲಿ ಅವ್ರು ಏನು ಹೇಳಿದ್ರು ಅದು ಪೂರ್ತಿ ವಿರುದ್ಧವಾಗಿತ್ತು. ಕಾರ್ಮಿಕರಿಗೆ ನಿಜವಾಗೂ ಭಾಳ ಕೆಟ್ಟದ ಒಂದು ಸಂದೇಶ ತಲುಪಿದಂಗಾಗಿದೆ. ಎಲ್ಲರೂ ಕೂಡ ಕೆಂಡಾಮಂಡಲಾಗಿದ್ದಾರೆ. ಅದರಿಂದ ಹೋರಾಟ ಮಾಡಲೇಬೇಕು. ನಾನು ಹೋರಾಟ ಬೇಡ ಅನ್ನೋ ಯಾವ ಕಾರ್ಮಿಕರು ಕೂಡ ಇಲ್ಲ. ಎಲ್ಲ ಸಂಘಟನೆಗಳಿಗೂ ಆಹ್ವಾನ ನೀಡ್ತಾ ಇದ್ದೀವಿ. ಎಲ್ಲರೂ ಕೂಡ ಸೇರಿ ನಾವು ಸ್ಟ್ರೈಕ್ ಮಾಡೇ ಮಾಡ್ತೀವಿ ಅಂತ ಶತಸಿದ್ಧವಾಗಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸ್ಟ್ರೈಕ್ ಮಾಡೇ ಮಾಡ್ತೀವಿ.
ಓಕೆ, ಇನ್ನ ಮುಷ್ಕರ ಮಾಡ್ಲಿಕ್ಕೆ 2 ವಾರ ಇನ್ನ ಬಾಕಿ ಇದೆ. ಅದ್ರ ಒಳಗಡೆ ಏನಾದ್ರೂ ಸರ್ಕಾರ ಏನಾದ್ರೂ ನಿಮ್ಮನ್ನ ಕರೆದು ಮಾತುಕತೆ ಮಾಡಿದ್ರೆ ಅಥವಾ ಮುಷ್ಕರನ ಕೈ ಬಿಡಿ ಅಂತ ಹೇಳಿದ್ರೆ ಮುಂದಿನ ನಿರ್ಧಾರ ಹೇಗೆ ಅನ್ನುವಂಥದ್ದು?
ಒಂದು ನಾವು ಸೆಂಟ್ರಲ್ ಕಮಿಟಿಯಲ್ಲಿ ಮತ್ತು ಜಾಯಿಂಟ್ ಆಕ್ಷನ್, ಜಾಯಿಂಟ್ ಕಮಿಟಿ ಅಂತ ಎರಡಿದೆ. ಇದರಲ್ಲಿ ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಆದೇಶ ಹೊರಡು ಬರೋವರೆಗೂ ಕೂಡ ನಾವು ಆಶ್ವಾಸನೆಗಳು ಈ ಸರಿ ಬೆಲೆ ಕೊಡೋದೂ ಇಲ್ಲ. ಅವ್ರು ಮುಂದೆ ಮಾಡ್ತೀನಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾವು ಏನು ರೈಟಿಂಗಲ್ಲಿ ಬರಬೇಕದು, ಇದನ್ನು ನಿಮಗೆ ಜಾರಿ ಮಾಡಿದ್ದೀವಿ, ಈ ಡೇಟಿಂದ ಜಾರಿ ಮಾಡಿದ್ದೀವಿ, 38 ತಿಂಗಳು ಅರಿಯರ್ಸ್ ಕೊಡಬೇಕು. 1/1/24ರಿಂದ ಏನಿದೆ ನಮ್ಮ ಕೈಗಾರಿಕಾ ಒಪ್ಪಂದ ಅದು ಜಾರಿ ಆಗಬೇಕು. ಮತ್ತು ಏನು 21ರಲ್ಲಿ ಸ್ಟ್ರೈಕ್ ಮಾಡಿದರು ಆ ಒಂದು ಜನಗಳಿಗೆ ಏನು ಪನಿಷ್ಮೆಂಟ್ ಆಗಿದೆ ಅದು ಯಥಾಸ್ಥಿತಿ ತರಬೇಕು ಅಂತ ಮೂರು ಮೈನ್ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಈ ಬೇಡಿಕೆಗಳು ಮೂರು ಅಧಿಕೃತವಾಗಿ ಆದೇಶವಾಗಿ ಹೊರ ಬರೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಸ್ಟ್ರೈಕನ್ನು ವಾಪಸ್ ತಗೊಳಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ಧನ್ಯವಾದಗಳು, thank you. ಇದಿಷ್ಟು ರಾಜುಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.